ಎಲ್ರಿಗೂ ನಮಸ್ಕಾರ. ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ರೋಟರಿ ವತಿಯಿಂದ ತಾವು ಎಲ್ಲರೂ ಮಕ್ಕಳಲ್ಲಿ ದೇಶ ಪ್ರೇಮವನ್ನ ಬೆಳೆಸೋದಕ್ಕೋಸ್ಕರ ಏನು ಈ ತ್ರಿರಂಗ ಧ್ವಜವನ್ನ ಹಾರಿಸ್ಕೊಂಡು ಇವತ್ತು ಪ್ರೊಸೆಷನ್ ಮಾಡ್ತಾ ಇದ್ದೀರೋ, ಇದು ಯಶಸ್ವಿಯಾಗಿ ಮೊದಲನೇದಾಗಿ ಎಲ್ಲಾ ಜಾತಿ ಧರ್ಮಗಳನ್ನ ಬದಿಗೊತ್ತಿ ದೇಶಕ್ಕೋಸ್ಕರ ಎಲ್ಲರನ್ನೂ ಒಗ್ಗೂಡಿಸ್ತಕ್ಕಂಥ ಈ ಕಾರ್ಯ ಯಶಸ್ವಿಯಾಗ್ಲಿ, ಪ್ರತಿ ಬಾರಿ ಹೀಗೆ ನಡೀಲಿ ಅಂತೇಳಿ ಆಶಿಸ್ತೇನೆ. ಎಲ್ರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು.
ಎಲ್ಲರಿಗೂ ಆ, ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ದೇಶಭಕ್ತಿ ಪ್ರತಿಯೊಬ್ಬರಲ್ಲೂ ಪ್ರತಿಯೊಬ್ಬರಲ್ಲೂ ಯಾವುದೇ ಆ, ಯಾವುದೇ ಲೋಪ ಇಲ್ಲದೆ ಪ್ರತಿಯೊಬ್ಬರು ದೇಶಭಕ್ತಿ ತೋರಿಸಬೇಕು. ದೇಶದ ವಿಷಯ ಬಂದಾಗ ಪ್ರತಿಯೊಬ್ಬರು ಒಂದು ಹೆಜ್ಜೆ ಮುಂದೆ ಹಾಕಿ ಬರಬೇಕು. ದೇಶದ ವಿಷಯ, ದೇಶದ ಪ್ರಮುಖ ವಿಷಯಗಳಲ್ಲಿ, ರಾಷ್ಟ್ರೀಯ ವಿಷಯಗಳಲ್ಲಿ ವಿಷಯಗಳು ಬಂದಾಗ ಪ್ರತಿಯೊಬ್ಬರು ಯಾರೇ ಯಾರೇ ಆಗ್ಲಿ, ಯಾವುದೇ ಧರ್ಮ ಆಗಿರ್ಲಿ, ಯಾವುದೇ ಯಾವುದೇ ಜನಾಂಗ ಆಗಿರ್ಲಿ, ಪ್ರತಿಯೊಬ್ಬರು ಸಹ ಮುಂದೆ ಬರ್ಬೇಕು ಅಂತೇಳಿ ನಾನು ಹೇಳ್ತೀನಿ.